ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಈ ಒಳ ಮೀಸಲಾತಿಯಲ್ಲಿ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗಿದೆ, ಈ ಅನ್ಯಾಯದ ವಿರುದ್ಧ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಒಂದು ಬಂಜಾರ, ಬೋವಿ, ಕೊರಚ, ಕೊರ್ಮ ನಾಲ್ಕು ಸಮುದಾಯಗಳಿಗೆ ಈ ಒಳ ಮೀಸಲಾತಿಯಲ್ಲಿ ಘೋರ ಅನ್ಯಾಯ ಆಗಿದೆ. ಆ ಅನ್ಯಾಯ ಆಗಿದ್ದರ ವಿರುದ್ಧವಾಗಿ ಇವತ್ತು ನಾವು ಹೋರಾಟ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಈಗ ನಾವು ಸರ್ಕಾರದಲ್ಲಿ ಒಂದೇ ವಿನಂತಿಯನ್ನು ಮಾಡಿದ್ದೀವಿ, ತಾವೇನು ಈಗ ತಪ್ಪು ಮಾಡಿದ್ದೀರಿ, ಇದನ್ನು ಸರಿಪಡಿಸ್ರಿ. ಸರಿಪಡಿಸೋಕ್ಕೆ ಇನ್ನೂ ಕಾಲಾವಕಾಶ ಇದೆ. ಒಂದು ವೇಳೆ ನೀವು ಸರಿಪಡಿಸದೇ ಇದ್ರೆ ಮುಂದಿನ ಚುನಾವಣೆಯಲ್ಲಿ ಈ ನಾಲ್ಕು ಸಮುದಾಯಗಳು ಹಿಂದೇನು ಬಿ ಜೆ ಪಿ ಸರ್ಕಾರಕ್ಕೆ ಮಾಡಿದ್ದು ಅದರ ಎರಡು ಪಟ್ಟು ನಿಮ್ಮನ್ನ ತಾಂಡ ತಾಂಡ ಏನಂತ ತಾಂಡ ಬಚಾವ್ ಕಾಂಗ್ರೆಸ್ ಹಟಾವ್ ಅನ್ನುವಂಥ ಆಂದೋಲನ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಯಾರು ಅದನ್ನು ಮಿಟ್ಟರು ಯಾರು ಒಳಗೆ ಯಾರು ಬಂದ್ರೆ ತಾಂಡ ತಾಂಡಗಳಲ್ಲಿ ಅವ್ರಿಗೆ ಮೆಟ್ಟು ತೊಗೊಂಡು ಹೊಡ್ಯಾಕತ್ತೀವಿ.
ಸರ್, ಇವತ್ತು ನೀವು ಪ್ರತಿಭಟನೆ ಮಾಡ್ರಿ, ಇದು ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟೇ ಇದೆ, ಆಲ್ ಕರ್ನಾಟಕದಲ್ಲಿ ಇದೆ?
ಇಲ್ಲ ಇಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತಿದೆ, ಬಾಗಲಕೋಟೆಯಲ್ಲಿ ಇದೆ, ಆಮೇಲೆ ಹಾವೇರಿಯಲ್ಲಿ ಇದೆ. ಹೀಗೆ ಅವ್ರವ್ರ ಜಿಲ್ಲೆಗೆ ಅನುಗುಣವಾಗಿ ಅವ್ರವ್ರ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಈ ಹೋರಾಟ ನಡೀತಾ ಇದೆ. ನಮ್ಮ ಬಂಜಾರ ಸಮಾಜಕ್ಕೆ, ಕೊರವ ಸಮಾಜಕ್ಕೆ, ಕೊರಚ ಸಮಾಜಕ್ಕೆ, ಬೋಯಿ ಸಮಾಜಕ್ಕೆ ಅನ್ಯಾಯ ಆಗಿರೋ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ನಾಳೆ ಸೆಪ್ಟೆಂಬರ್ ಹತ್ತನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಹೋರಾಟದ. ಆ ಹೋರಾಟದಲ್ಲಿ ತಮ್ಮ ವಾಹಿನಿ ಮುಖಾಂತರ ನಾನು ನಮ್ಮ ಸಮಾಜದ ಎಲ್ಲ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳಕ್ಕೆ ಬಯಸ್ತೀನಿ. ಈ ಸೆಪ್ಟೆಂಬರ್ ಹತ್ತನೇ ತಾರೀಕೇನು ಫ್ರೀಡಂ ಪಾರ್ಕಲ್ಲಿ ನಡೆಯುವಂಥ ಹೋರಾಟ ಇದೆ. ಈ ಹೋರಾಟಕ್ಕೆ ಪಕ್ಷಾತೀತವಾಗಿ ನಮ್ಮ ಸಮುದಾಯಗಳು ಎಲ್ಲರೂ ಒಗ್ಗೂಡಿ ಆ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸಬೇಕಂತೇಳಿ ಒಂದು ಕಳಕಳಿ ವಿನಂತಿ ಮಾಡ್ಕೋತೀನಿ.
ಸರ್, ಹೆಸರು ಸರ್?
ಮಹೇಂದ್ರ ಕುಮಾರ್ ನಾಯ್ಕ್, ವಿಜಯಪುರ.
ಎಲ್ಲರಿಗೂ ಜೈ ಸೇವಾಲಾಲ್, ಜೈ ಭೀಮ. ಇವತ್ತ ಈ ಕಾ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನ್ ನಮ್ಮ ಬಂಜಾರ, ಎಸ್ ಸಿ, ಭೋವಿ, ಕೊರಮ, ಕೊರಚ ಸಮಾಜಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ, ಅದರ ವಿರೋಧ ವಿರುದ್ಧ ನಮ್ಮ ಇವತ್ತ ಹೋರಾಟ. ಈ ಹೋರಾಟದಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನವರು ಎಪ್ಪತ್ತು ವರ್ಷ ಏನು ಆಳ್ಕೆ ಮಾಡ್ಕೋತ ಬಂದಿದಾರೋ, ಇವತ್ತ ಇವತ್ತು ಕೂಡ ಅದೇ ಆಳ್ಕೆ, ಇವತ್ತೇ ಅದೇ ಹಾದಿಯಲ್ಲಿ ಬರ್ತಾ ಇದ್ದಾರೆ. ಇವತ್ತ ನಾವು ಎಸ್ ಸಿ ಸಮ ಎಸ್ ಸಿ ಜನಾಂಗ ನಾವು ಸುಮ್ ಕೂತ್ಕೊಳ್ಳಿಲ್ಲ, ನಾವು ಅದನ್ನ ಎಚ್ಚೆತ್ಕೊಂಡಿದ್ದೀವಿ. ನೀವು ಮುಂದೆ ಬರೋ ದಿವ ದಿವಸದಲ್ಲಿ ನಾವು ನಿಮ್ಮ ಪಾಠ ಕಲಿಸ್ತಿದೀವಿ ಕಲಿಸ್ತೀವಿ. ಯಾಕಪ್ಪ ಅಂದ್ರೆ ನಮ್ಮ ಏನು ಒಂದೇ ಕುಟುಂಬ ಇತ್ತು, ನಮ್ಮ ಒಂದೇ ಕುಟುಂಬ ನಿಮಗೆ ಏನು ಭಿಕ್ಷೆ ಕೊಟ್ಟಿತ್ತು. ಒಂದೇ ಕುಟುಂಬ ಅಂದ್ರೆ ಏನು ಬರೀ ಬಂಜಾರ ಸಮಾಜ ಅಲ್ಲ, ನಮ್ಮ ಒನ್ನೂರ ಎಂಟು ಜಾತಿ ಏನ್ ನಿಮಗೆ ಭಿಕ್ಷೆ ಕೊಟ್ಟಿತ್ತು, ಆ ಭಿಕ್ಷೆಯಿಂದ ನೀವು ಇವತ್ತು ಸರ್ಕಾರ ಕುಂಡ್ಸಾಕ್ ಸಾಧ್ಯ ಆಗ್ಯದ ನಿಮಗ. ಆ ಸರ್ಕಾರ ಆಗಿ ಸರ್ಕಾರ ಕುಂತ ನಂತರ ಏನ್ ನಮ್ಮ ಒನ್ನೂರ ಎಂಟು ಜಾತಿಗೆ ಏನ್ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ಅದರ ಇವತ್ತು ವಿರುದ್ಧ ನಮ್ಮ ಹೋರಾಟ ಅದ. ಅದಕ್ಕ ನಿಮಗೆ ಇವತ್ತ ಬಿಜಾಪುರಿಂದ ನಿಮಗೆ ಏನು ಸಂದೇಶ ಕೊಡಾಕ್ ಬಯಸ್ತೀವಪ್ಪ ಅಂದ್ರ, ಏನ ಮೀಸಲಾತಿಯಲ್ಲಿ ಬಂಜಾರ ಸಮಾಜ ಏನೋ ತಾಂಡಾ ಹಟಾವ್ ಏನು ಸಮಾಜ ಬಚಾವ್ ಅಂತೇಳಿ ಏನು ಸ್ಲೋಗನ್ ಇಟ್ಕೊಂಡು ಬಂದಿದ್ರಿ, ಬಿಜೆಪಿ ಹಟಾವ್ ತಾಂಡಾ ಬಚಾವ್ ಏನು ಸ್ಲೋಗನ್ ಇಟ್ಕೊಂಡು ಬಂದಿದ್ರಿ. ಇವತ್ತು ಕಾಂಗ್ರೆಸ್ ಹಟಾವ್ ಬಿಜೆಪಿ ಬಚಾವ್ ಅನ್ನೋ ಪರಿಸ್ಥಿತಿ ಇಲ್ಲ ನೀವು ತಂದಿದ್ರಿ. ಇವತ್ತು ಈ ಈ ಮಾತನ್ನು ಯಾಕೆ ಹೇಳಕ್ ಬಯಸ್ತೀನಪ್ಪ ಅಂದ್ರೆ, ಬಿಜೆಪಿಯನ್ನು ಉಳಿಸಿ ಕಾಂಗ್ರೆಸ್ಸನ್ನು ತುಳಿ ಅಂತೇಳಿ ನಾವು ಯಾಕೆ ಹೇಳ್ತೀವಪ್ಪ ಅಂದ್ರೆ, ಕಾಂಗ್ರೆಸ್ ಬಿಜೆಪಿನವರು ನಮಗ ಏನು ನಾಲ್ಕು ಸಮಾಜಕ್ಕೆ ನಾಲ್ಕೂವರೆ ಪರ್ಸೆಂಟ್ ನಮಗೆ ಏನು ಮೀಸಲಾತಿ ಕೊಟ್ಟಿದ್ರು, ಇವತ್ತು ಅದು ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ಹದಿನೇಳು ಪರ್ಸೆಂಟಲ್ಲಿ ನಿಮ್ಮ ಒಂದೇ ಕುಟುಂಬ ಏನು ನಿಮ್ಮ ಕುಟುಂಬ ಹೊಡೆದದ ಅದನ್ನು ನಾವು ಕೂಡಿಸುವಂಥ ಕೆಲಸ ಮಾಡ್ತೀವಿ, ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಿಮ್ಮ ಕಾಂಗ್ರೆಸ್ ಪ್ರಣಾಳಿಯಲ್ಲಿ ಹಾಕಿ ಕೊಟ್ಟಿದ್ದೀವಿ ನೀವು. ಹಾಕಿ ಕೊಟ್ಟಿದ್ದಕ್ಕೆ ನಮ್ಮ ಮುಗ್ಧ ಜನ, ನಮ್ಮ ಮುಗ್ಧ ಏನು ಎಸ್ ಸಿ ಸಮ ಜನಾಂಗ ಏನಾದಾರಲ್ಲ, ಏಕ್ದಮ್ ಮುಂಗ ಮುಗ್ಧ ಜನಾಂಗ, ಅಂತ ಮುಗ್ಧ ಜನಾಂಗ ನೀವು ಏನು ಅನ್ಯಾಯ ಮಾಡಿದ್ರಿ ಇವತ್ತ. ಇವತ್ತ ನಿಮ್ಮ ನಮ್ಮ ಏನು ಮುಗ್ಧ ಜನ ಏನು ಶಾಪ ತಟ್ ಶಾಪ ಆತಂದ್ರ ಎಂದೂ ನಿಮಗೆ ಜಯ ಆಗಂಗಿಲ್ಲ, ಜಯ ಸಿಗಂಗಿಲ್ಲ. ಆಮೇಲೆ ಏನು ಬಿ ಜೆ ಪಿ ಅವರು ಹೇಳಿದ್ರು ಹೇಳಿದರು ನಮ್ಮ ಬೊಮ್ಮಾಯಿ ಸರ್ಕಾರ ಏನು ನಾವು ಬಸವರಾಜ ಪಾಟೀಲ್ ಯತ್ನಾಳ್ ಸಾಹೇಬರು ಹೇಳಿದರು, ಏನು ಬಂಜಾರ ಸಮಾಜಕ್ಕೆ S C S C S T ಕ್ಯಾಟಗರಿಗೆ ನೀವು ಕೈ ಹಾಕಕ್ಕೆ ಹೋಗಬೇಡ್ರಿ, ನೀವು ಕೈ ಹಾಕಿದ್ರೆ ನೀವು ಕೈ ಸುಡ್ತದ, ನೀವು ಬಿ ಜೆ ಪಿ ಇದು ಇಲೆಕ್ಷನ್ದಾಗ ಯಾಕೆ ಇರ್ತೀರ ಅಂತ ಹೇಳಿದರು. ಆದರೂ ಅದು ಏನು ಕೈ ಹಾಕಿದ್ದಾರೆ, ಇದನ್ನೇ ನಮ್ಮ ಫಾಯ್ದೆ ತಗೊಂಡು ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಲಾಭ ತಗೊಂಡು ಇವತ್ತು ನಮ್ಮ ಅದೇ ಬಂಜಾರ ಸಮಾಜಕ್ಕೆ ಮರ್ತಿದ್ದಾರೆ. ಬಂಜಾರ ಸಮಾಜದಿಂದ ಇವತ್ತು ಒಂದು ಒಂದು ತುತ್ತು ಅನ್ನ ತಿನ್ನಾಕತ್ತೆ ಅಂದ್ರು ಅದನ್ನು ಮರ್ತು ಇವತ್ತು ಏನು ಅವರು ಕಿಡಿಗೇಡಿಗಳು ಕಳಿಸಿ ಏನು ನಮ್ಮ ಹೋರಾಟಕ್ಕೆ ಇವರು ಏನು ನಾಶ ನಷ್ಟ ಮಾಡ್ಬೇಕಂತೇಳಿ ನಮ್ಮ ಸ್ವರ ಹೋರಾಟ ವಿರೋಧ ಅವರ ಏನು ಲೀಡರ್ಗಳಿಗೆ ಕಳಿಸಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ನೀವು ಮೆಟ್ಲೆ ಹೊಡೆದಿರ ಅಂತ ಹೇಳಿದ್ರೆ, ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಬರೀ ಚಿನ್ನಕ್ಕೆ ಮೆಟ್ಲೆ ಹೊಡೆದೀವಿ. ನಾಳೆ ಬರುವ ದಿನದಲ್ಲಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಂಡೆ, ಪ್ರತಿಯೊಂದು ನಗರದಲ್ಲಿ ನಾ ಬ ರಾಷ್ಟ್ರೀಯ ಬಂಜಾರ ಪರಿಷತ್ ಎಲ್ಲ ಸಂಘಟನೆ, ಬಂಜಾರ, ಬೋವಿ, ಕೊರಮ, ಕೊರಚ ಎಲ್ಲ ಜನಾಂಗದ ಸಂಘಟನಾ ವತಿಯಿಂದ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇಡೀ ಕರ್ನಾಟಕ ಬಂದ್ ಮಾಡ್ತೀವಿ. ಇದು ಕ್ರಾಂತಿ ಒಂದು ಏನು ಬಾ ಹಿಂದಿನ ದಿನದಲ್ಲಿ ಏನು ಕ್ರಾಂತಿ ಆಗಿತ್ತು, ಇನ್ನೊಮ್ಮೆ ಕಾಂಗ್ ಕ್ರಾಂತಿ ಆಗತ್ತೇಳಿ ನಿಮ್ಮ ಏನು ನಮ್ಮ ಈ ಮೀಡಿಯಾ ಮುಖಾಂತರ ಹೇಳಕ್ ಬಯಸ್ತೀನಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ ಸರ್ ಬೆಂಗಳೂರು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಏನು ಸಮಾವೇಶ ಮಾಡಕತ್ತಿರಲ್ಲ ಹತ್ತನೇ ತಾರೀಕಿಗೆ ದೊಡ್ಡ ಸ ಅಲ್ಲಿ ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಇವತ್ತು ಮತ್ ಹಾ ಸರ್, ಅಲ್ಲಿ ಸುಮಾರು ಒಂದು ನಮ್ಮ ಬಂಜಾರ, ಬೋವಿ, ಕೋರಮ, ಕೊರಚ ಜಮ ಸುಮಾರು ಒಂದು ಹತ್ತು ಲಕ್ಷ ಜನಸಂಖ್ಯೆ ಸೇರಿ ನಮಗೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ. ಅದು ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ನ್ಯಾಯ ಸಿಗ್ಲಿಲ್ಲ ಅಂದ್ರೂ ನಾವು ದಿಲ್ಲಿಗೂ ಹೋಗಕ್ಕೆ ನಾವು ಸಿದ್ಧದೀವಿ. ಅದು ಬೇಕಾದ ಖರ್ಚು ಬರಲಿ, ನಾವು ಸ್ವತಃ ಖರ್ಚು ಹಾಕಿ ನಮ್ಮ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗುವವರೆಗೆ ಸ್ವಂತ ಖರ್ಚು ಮಾಡಿ ನಾವು ಮಾಡುವಷ್ಟು ನಮ್ಮ ಕಡೆ ತಾಕತ್ತದ. ನಾವು ಇರ್ಬೋದು ನಾಲ್ಕು ಜನ, ಆ ನಾಲ್ಕು ಜನ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ಯಾರ, ನಮ್ಮ ನಾಲ್ಕು ಜನ ಏನು ಸಿ ಸರ್ಕಾರ ಆಜು ಬಾಜು ಇದ್ದೀವಿ ನಾವು, ನಾವೇ ನಾವೇ ಒಂದು ಏನೋ ವೈಟ್ ಅರ್ಬಿ ಹಾಕೊಂಡು ನಿಂತೀವಿ ಅಂತೇಳಿ ಅದನ್ನ ನೋಡಿ ನೀವೇನು ಕೆಟಗರಿ ಏನು ನಮ್ಮ ಮೀಸಲಾತಿ ಕೊಡ್ತಾ ಇದ್ದೀರಿ, ಅದು ಅಲ್ಲ.
ಅವಕಾಶ ಇಲ್ಲ ಅವ್ರಿಗೆ.
ಇವತ್ತಿನವರೆ ಇವತ್ತಿನವರೆಗೆ ನಮ್ಮ ಸಮಾಜದವರು ಆರು ತಿಂಗಳು ಇಲ್ಲಿ ಅಂದ್ರೆ ಆರು ತಿಂಗಳು ಮಹಾರಾಷ್ಟ್ರಕ್ಕೆ ದುಡಿಯಕ್ಕೆ ಹೋಗ್ತಾರ. ನಮ್ಮ ಸಮಾಜ ದುಡಿಯೋವರೆಗೂ ನಮ್ಮ ಸಮಾಜದ ಹೊಟ್ಟೆ ತುಂಬಂಗಿಲ್ಲ. ನಮ್ಮ ಸಮಾಜದ ದುಡಿಯೋವರೆಗೂ ಈ ದೇಶದ ಅಭಿವೃದ್ಧಿ ಸಹಿತ ಆಗಕ್ಕೆ ತಯಾರಿಲ್ಲ.
ಸರ್ ಹೆಸರು
ಅದು ಏನು ದೇಶ ಅಭಿವೃದ್ಧಿ ಆಗ್ಬೇಕಂದ್ರ ಈ ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ ಕೋರಚ ಸಮಾಜ ಏನನ್ನ ಏನು ದುಡಿತಾ ಇದ್ದಾರೆ ಅವರ ದುಡಿಮೆದಿಂದ ಇವತ್ತ ಸರ್ಕಾರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗ್ತಾ ಇದೆ. ಅದನ್ನು ಮರೆತು ನೀವೇನು ಮಾಡ್ತಾ ಇದ್ದೀರಿ? ರಾಜಕೀಯ ರಾಜಕೀಯ ನಿಮ್ ಇಲೆಕ್ಷನ್ ಬಂದಾಗ ಮಾಡ್ರಿ. ಇವತ್ತ ನಾವು ಒಕ್ಕಟ್ಟಿದ್ದೀವಿ, ಒಂದೂರ ಎಂಟು ಜಾತಿ ನಾವು ಒಕ್ಕಟ್ಟಿದ್ದೀವಿ.
ಒಂದು
ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ, ಕೋರಚ ಅನೇತರ ಎಲ್ಲಾ ಸಮಾಜದವ್ರು ನಾವು ಎಲ್ಲಾ ಒಕ್ಕಟ್ಟಿದ್ದೀವಿ. ನೀವೇನ್ ನಮ್ಮೊಳಗ್ ಭೇದ ಭಾವ ತರಕತ್ತೀರಿ, ಅದು ನಿಮ್ಮ ಕಡೆ ನಾವು ಕಿವಿ ಕೊಡಂಗಿಲ್ಲ. ನಿಮ್ ಕಡೆ ಕಿವಿ ಕೊಟ್ಟು ನಿಮ್ಮೊಳಗ್ ನಮ್ಮೊಳಗ್ ಹೊಡಿಬೇಕಂತ ಪ್ರಯತ್ನ ಮಾಡತ್ತೀರಿ, ಅದು ಸಾಧ್ಯ ಯಾವ ಕಾಲಕ್ಕೂ ಆಗಂಗಿಲ್ಲ. ನಾವು ಒಂದ್ ಇರವ್ರೆ ನಮ್ ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ ಸಮಾಜ, ಕೋರಚ ಸಮಾಜ ನೂರ ಒಂದು ಜಾತಿಗೆ ನಾವು ನ್ಯಾಯ ಕೊಡ್ಸಾವ್ರೆ ಅಂತ ಹೇಳಿ ನಿಮ್ಮ ಸ ನಿಮ್ಮ ಮುಖಾಂತರ ಈ ನಮ್ಮ ಡಿ ಸಿ ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿವಿ. ಡಿ ಸಿ ಸಾಹೇಬ್ರ ಕಡೆನ ನಮಗೆ ಏನು ಹಕ್ಕು ಸಿಗ್ಲಿಲ್ಲ ಅಂದ್ರೆ ಬೆಂಗಳೂರು ನಾಳೆಗೆ ಹತ್ತನೇ ತಾರೀಕು ನಮ್ಮ ಸಮಾಜದ ಪಿ ರಾಜು ಅಣ್ಣ, ಉಮೇಶ್ ಯಾದವ್ ಅಣ್ಣ,
ಹೆಸರು
ಎಲ್ಲರೂ ಖ್ಯಾತಿ
ಚಂದ್ರು ಅಣ್ಣ, ನಮ್ಮ ಎಲ್ಲಾ ಪಕ್ಷಾತೀತ ಎಲ್ಲಾ ಸಮಾಜದ ಏನ ನಮ್ಮ ಎಲ್ಲಾ ಸಮಾಜ ಏನು ಎಸ್ ಸಿ ಜನಾಂಗದ ಏನು M L A, M P, ಮಾಜಿ ಹಾಲಿ ಅದಾರಲ್ಲ, ಹಾಗೂ ನಮ್ಮ ಸಂಘಟನಾಕಾರರು ಎಲ್ಲರ ಮುಖಾಂತರ ನಾಳೆಗೆ ನಾವು ಹೋರಾಟ ಮಾಡೋರಿದ್ದೀವಿ.
ಹತ್ತು ಲಕ್ಷ ಜನ.
ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಮುಂದಿನ ಹೆಜ್ಜೆ ದಿಲ್ಲಿವರೆಗೆ ಅಂತ ಹೇಳಿ ನಾವು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ.
ಹೆಸರು ಹೇಳ್ರಿ, ಹೆಸರು.
ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ, ವಿಜಯಪುರ.
ಹಾಂ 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 ಹೇಳಿ ಸರ್, ಹೇಳ್ರಿ ಹೇಳ್ರಿ.
ಹಾ, ಇವತ್ತು ಇವತ್ತು ಈ ಬಂಜಾರ ಸಮಾಜ, ಕೋರ್ಮಾ, ಕೋರ್ಚ, ಭೋಯಿ ಸಮಾಜ ಇದು ಹೋರಾಟ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು ಏನಂದ್ರೆ, ಯಾವಾಗಲೂ ಸದಾಕಾಲ ಈ ಸಮಾಜದ ಅನ್ಯಾಯ ಆಕೋತೆ ಬಂದಿದೆ. ಸುಮಾರು ವರ್ಷದಿಂದ ನೋಡ್ಕೊತ ಬರ್ಲಕತ್ತೀವಿ. ಆದ್ರೆ ಈಗ ಸಹಿಸೋದು ನಮ್ಗೆ ಆಗಂಗಿಲ್ಲ. ನಮ್ಮ ಯುವಕರು ಎಲ್ಲರೂ ಈಗ ಜಾಗೃತಿ ಆಗಿದ್ದಾರೆ. ಅವರು ಯಾವ ರೀತಿ ಗುಡ್ಡ ಸೆಳೆದು ರಸ್ತಾ ಮಾಡ್ತಾರೋ ಅದೇ ರೀತಿ ನಮ್ಮ ಸಮಾಜಕ್ಕೆ ಕೈ ಹಾಕ್ತಾರೋ ಅವರಿಗೂ ಒಂದು ಕಾಲದ ಒಂದು ಪಾಠ ಸ್ವೀಕರಿಸುವಂತ ಯುವಕರೆಲ್ಲ ತಯಾರಾಗ್ಯಾರ. ಯಾಕಂದ್ರೆ ನಾವು ಹೇಳ್ತೀವಿ, ಇದು ರಾಜಕೀಯ ಬೇಡ, ಪಕ್ಷ ಬಾಜು ಇಡೋನು, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ನಾವು ಭೇದ ಭಾವನೆಯನ್ನು ಮರೆತು ನಾವು ಇವತ್ತು ಶಾಂತಿಯುತವಾಗಿ ಇದು ಹೋರಾಟ ಮಾಡಿವು.
ತೋರಿ ತೋರಿ ಜೋರಾಗಿ ತೋರಿ ತೋರಿ.
ಬರುವಂತ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಇದು ಕಾನೂನು ವಾಪಸ್ ತಗೋಬೇಕು. ಇದು ಏನ್ ಮೀಸಲಾತಿ ಒಳ ಮೀಸಲಾತಿ ಮಾಡ್ಲಕತ್ತೀರಿ, ಇದು ಒಳ ಮೀಸಲಾತಿ ಇರೋದೇ ಅಲ್ಲ. ಈಗಾಗಲೇ ನಮ್ಮ ಮಹೇಂದ್ರ ನಾಯಕ್ ಅವರು ನಮ್ಮ ಸಸಿತವಾಗಿ ಒಂದು ಚಲೋ ಮಾತು ಮಾತಾಡಿದ್ದಾರೆ. ಅಪ್ಪ ಅವರು ಕೂಡ ಚಲೋ ಮಾತಾಡೋ ಸಿದ್ದಲಿಂಗಪ್ಪ ಸೋಮಲಿಂಗ ಮಾರಾದ್ರು. ಇವತ್ತು ಪ್ರಕಾಶ್ ಚವ್ಹಾಣ್ ಅವರು ಕೂಡ ಚಲೋ ಮಾತಾಡಿದ್ದಾರೆ. ನಾವ್ ಹೇಳ್ತೀವಿ, ಶಾಂತಿ ಪ್ರಿಯರು, ನಾವ್ ಯಾರಿಗೆ ಕೆಣಕವ್ರಿಲ್ಲ, ಕೆಣಕ್ಲಾ ಬಂದ್ರೆ ನಾವು ಬಿಡೋರಿಲ್ಲ. ಇದು ಮಾತ್ರ ಖಂಡಿತ. ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನ್ರಿ ನಾಚಿಕೆ ಮರ್ಯಾದೆ ಮಾನ ಇದ್ರೆ ಅವ್ರು ಏನ್ ಮಾಡ್ಬೇಕಂದ್ರ ಬರುವಂತ ದಿನಗಳಲ್ಲಿ ಇದು ಕಾನೂನನ್ನು ಎಲ್ಲರಿಗೂ ನೀವು ಸಮಪಾಲು ನಾವು ನೋಡ್ತೀವಿ. ಇದಕ್ಕೆ ನಾವು ಕೈ ಹಾಕಿಲ್ಲ. ಇಲ್ಲಿ ಅವರು ಕೂಡ ಕೆಲವೊಂದು ಲೀಡರ್ಗಳು ಕೂಡ ಹೇಳಿದಾರೆ. ಅದಕ್ಕಾಗಿ ನಮ್ಗೆ ನ್ಯಾಯ ದುರ್ಗಿಸ್ಕೊಡ್ಬೇಕು. ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ನಾವು ರಕ್ತ ಚೆಲ್ಲಾಕ್ನು ತಯಾರಿದೀವಿ, ಮುಂದೆ ಏನೇನು ಮಾಡೋದು ಕ್ರಾಂತಿಕಾರಿ ಮಾಡ್ಲಕ್ ತಯಾರಿದೀವಿ. ನಾವು ನಾವು ಮಹಾರಾಣಾ ಪ್ರತಾಪ್ ವಂಶವ್ರು, ನಾವು ನಾವು ಕ್ಷತ್ರಿಯರು, ನಾವು ಈ ದೇಶ ಕಟ್ಟದವರು, ನಾವು ಬ್ರಿಟಿಷರ ಇರೋದ ಆ ಹೋರಾಟ ಮಾಡಿದವರು, ನಾವೇನು ಸುಮಾರು ಇಲ್ಲಿದವ್ರಲ್ಲ. ಯಾಕಂದ್ರೆ ಬಡತನ ಐತಿ ಅದ್ಕಿಸಿ ನಿಂಬಲ್ಲಿ ನಾವು ಭಿಕ್ಷೆ ಬೇಡಲಾಕತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಾನೂನ್ದಾಗ ನಮಗೆ ಸಂವಿಧಾನ ಕೊಟ್ಟಿದೆ, ಅದು ಹಕ್ಕನ್ನು ಬೇಡಲಾಕತ್ತೀವಿ. ನಮ್ಮಲ್ಲಿ ಬೆಂಕಿ ಹಚ್ಚಬೇಡ್ರಿ. ಇದು ನಮಗೂ ಅವ್ರಿಗೆ ಆರ್ ಆರ್ ಹೆಂಗೆ ಪರ್ಸೆಂಟ್ ಕೊಟ್ಟಿರಿ, ಹಂಗೆ ನಮಗೂ ನಾಲ್ಕು ಸಮಾಜಕ್ಕೆ ಏನಿಲ್ಲ ನಾಲ್ಕೂವರೆ ಕೊಟ್ಟಿದ್ರು. ನಮಗೇನ ಹೆಚ್ಚು ಇದು ಮಾಡಿ ಒಂದು ಪರ್ಸೆಂಟ್ ಅಲೆಮಾರಿ ಸಮಾಜಕ್ಕೆ ಒಳಗೆ ಕೊಡ್ಸಿರಿ, ಅದಕ್ಕೊಂದು ವಾಪಸ್ ಮಾಡಿ ನಮಗೆ ನ್ಯಾಯ ನಮಗೆ ದುರುಸ್ಕೊಡ್ಬೇಕಂತ ಹೇಳಿ ಒಂದು ನಿಮ್ಮ ಕಳಕಳಿಯ ಮನವಿ. ಒಂದು ವೇಳೆ ನಾಳೆ ಬರುವಂಥ ದಿನಗಳಲ್ಲಿ ಹತ್ತನೇ ತಾರೀಕಿಗೆ ನಮ್ಮ ರಾಷ್ಟ್ರೀಯ ಸಂಸ್ಥಾಪಕರಾದಂಥ ನಮ್ಮ ಕಿಸನ್ ಭಾವ್ ರಾಠೋಡ್ ಅವರು ಉದ್ಯಮದಾರರು, ದೊಡ್ಡವರು, ಶಕ್ತಿವಂತರು, ಅವರು ಕೂಡ ಬರ್ಲಕತ್ತಾರ ಬ ಕಾರ್ಯಕ್ರಮ ಬೆಂಗಳೂರಿಗೆ. ನಮ್ಮ ಸಂತರು ಕೂಡ ಎಲ್ಲ ರಾಷ್ಟ್ರೀಯ ಸಂತರು ಬರ್ಲಕತ್ತಾರ. ಎಲ್ಲ ಸ್ವಾಮಿಗಳು ಒಂದು ನೂರ ನೂರು ಸ್ವಾಮಿಗಳು ಬರ್ತೀವಿ. ಬೆಂಗಳೂರ್ದಾಗ ಭರತ್ ರೈಲ್ ಐತಿ. ನಾವೆಲ್ಲ ತಾಂಡದವ್ರು ಹೇಳೋದಷ್ಟೇ, ಅಜ್ಜಿ ತಾಂಡಿ ತಾಂಡೈತಿ ಬಾಯೋ ಯಾಡಿಯೋ ಕಾಕಿಯೋ ದಾದಿಯೋ ಬೆಂಗಳೂರಿನ ಜಾಮ ಏ ಹೋರಾಟ ಮ್ಯಾಗ ಕೂಣ ಆಡೋ ಕಾಲ ಘಾಲಿನ ಐತೆ, ಕೂಣ ಅನ್ಯಾಯ ಕರಿನ ಐತೆ. ಯಾರು ಇದ್ರಾಗ ಅಡ್ಡಿಕಾಲ್ ಮಾಡ್ಲಕತ್ತಾರ ಅವ್ರು ಭಗವಾನ್ ಅವ್ರಿಗೆ ಅಡ್ಡ ಮಾಡ್ತಾನ, ನಮಗೆಲ್ಲ ಶುದ್ಧ ಮಾಡ್ತಾನ. ನಾವೆಲ್ಲ ಒಂದಾಗಿ ಒಕ್ಕಟ್ಟಾಗಿ ನಾವು ಬೆಂಗಳೂರಿಗೆ ಹೋಗೋನು. ಬೆಂಗಳೂರು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಬರುವಂಥ ದಿನಗಳಲ್ಲಿ ಶೀಖ್ ಸಮಾಜ, ಬಂಜಾರ, ಲಬಾಣ ನೂರಾರು ಸಮಾಜ ನಮ್ಮ ಹಿಂದಿದೆ. ನಾವು ಅದು ಕ್ರಾಂತಿಕಾರಿ ಮಾಡ್ತೀವಿ. ಇದು ಸಮಾಜಕ್ಕೆ ನ್ಯಾಯ ತಗೊಳ್ಳೇ ತಗೋತೀವಿ ಅಂತ ಹೇಳಿ ನಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಹೆಸರು ಹೇಳ್ರಿ.
ಹಾ, ಗೋಪಾಲ್ ಮಹಾರಾಜರು, ಸೇವಾಲಾಲ್ ನಂದುಲಾಲ್ ಮಠ್ ಕೋರ್ವಿ.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಒಂದು ಸ್ವಾಗತ ಮಾಡುತ್ತಾ, ಇವತ್ತಿನ ದಿವಸ ನಾವು ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದು ಒಂದೇ ವಿಷಯ ಏನಂತಂದ್ರ, ನಾವು ಈಗಾಗಲೇ ಮೂವತ್ತು ವರ್ಷದಿಂದ ಇದು ಸತತವಾಗಿ ನಮ್ಮ ಪ್ರತಿಭಟನೆ ನಡೀತಾ ಇದೆ. ಯಾಕಂತಂದ್ರ ಹದ್ ನಮಗೆ ಒಳ ಮೀಸಲಾತಿಯಲ್ಲಿ ಫಸ್ಟು ಸದಾಶಿವ ಆಯೋಗ ಅಂತ ಒಂದು ರಚನೆ ಮಾಡಿದ್ರು ಗೌರ್ಮೆಂಟು. ಆಮೇಲೆ ಬಂದು ಆ ಒಳಮಿ ಸದಾಶಿವ ಆಯೋಗದನ್ನ ರದ್ದುಪಡಿಸಿ ಬಿ ಜೆ ಪಿ ಗೌರ್ಮೆಂಟ್ ಬಂದಾಗ, ಬೊಮ್ಮಾಯಿ ಸರ್ಕಾರ ಬಂದಾಗ ಅದನ್ನ ಆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕಳಿಸ್ತಾರೆ ಸರ್ಕಾರಕ್ಕೆ. ಇದನ್ನ ಮೂರ್ ಜಾತಿಗೆ ನಾವು ಕೈ ಬಿಡ್ಬೋದೇನಂತ ಒಂದು ಮಾಹಿತಿಯನ್ನು ಕೇಳ್ತಾರೆ. ಆವಾಗ ಬಿಜೆಪಿ ಸರ್ಕಾರ ಬಂದು ನಮಗೆ ಕೈ ಬಿಡೋದಕ್ಕೆ ಆಗಲ್ಲ, ನಾವು ಇದನ್ನ ಒಳ ಮೀಸಲಾತಿ ಮಾಡಿ ನಾವು ಎಲ್ಲರಿಗೂ ನ್ಯಾಯ ಕೊಡ್ತೀವಿ ಅಂತ ಒಂದು ರಚನೆ ಮಾಧುಸ್ವಾಮಿ ಕಮಿಟಿಯನ್ನು ರಚನೆ ಮಾಡಿ ಲೆಫ್ಟು ರೈಟು ಆರು ಪರ್ಸೆಂಟು ಐದೂವರೆ ಪರ್ಸೆಂಟ್ ಕೊಡ್ತಾರೆ. ನಮ್ಮ ನಾಲ್ಕು ಜಾತಿ ಬಂಜಾರ ಭೂ ಏ ಏಕ್ ಮಿನಿಟ್ ಬಂಜಾರ ಭೂವಿ ಕೊರ್ಮ ಕೊರ್ಚ ನಮ್ಮ ನಾಲ್ಕು ಜಾತಿಗೆ ನಾಲ್ಕು ವರ್ಷ ನಾಲ್ಕೂವರೆ ಪರ್ಸೆಂಟ್ ಅನ್ನು ಕೊಡ್ತಾರೆ. ಹಾಗೂ ಅಲೆಮಾರಿ ಜನಾಂಗಕ್ಕೆ ಒಂದ್ ಪರ್ಸೆಂಟ್ ಅನ್ನು ಕೊಡ್ತಾರೆ ಬೊಮ್ಮಾಯಿ ಸರ್ಕಾರ. ಆವಾಗ ನಾವು ಏನಿದೆ, ನಾವು ಇಡೀ ಸಮಾಜವನ್ನು ನಮಗೆ ನಾಲ್ಕೂವರೆ ಪರ್ಸೆಂಟ್ ಬಹಳ ಕಮ್ಮಿ ಆಗತ್ತೆ, ಇದು ನಮ್ಗೆ ಅನ್ಯಾಯ ಇದೆ ಅಂತ ಆ ಸರ್ಕಾರಕ್ಕೂ ಕೂಡ ನಾವು ಹೋರಾಟ ಮಾಡಿದೀವಿ. ಹೋರಾಟ ಮಾಡಿ ತಾಂಡ ತಾಂಡಗಳಲ್ಲಿ ಹೋಗಿ ನಾವು ತಾಂಡ ಬಚಾವ್ ಬಿಜೆಪಿ ಹಟಾವ್ ಅಂತ ನಾವು ಬೋರ್ಡ್ ಹಾಕಿ ಬಂದು ಈಗ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತು ಮೂರನೇ ಎಲೆಕ್ಷನ್ ಅಲ್ಲಿ ನಾವು ಎಲ್ಲರೂ ಒಗ್ಗೂಡಿ ನಾವು ಕಾಂಗ್ರೆಸ್ ಗೌರ್ಮೆಂಟ್ಗೆ ನಾವು ಓಟ್ ಹಾಕಿದೀವಿ ಬಂಧುಗಳೇ. ಹಾಗಾಗಿ ನಾವು ಕೊಟ್ಟ ಭಿಕ್ಷೆಯಲ್ಲಿ ಐವತ್ತರಿಂದ ಅರವತ್ತು ಎಂ ಎಲ್ ಎಗಳು ಬಂದು ನೀವು ಸರ್ಕಾರ ಮಾಡಿಕೊಂಡು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಸರ್ಕಾರ ಮಾಡಿಕೊಂಡು ನಮಗೆ ಬಹಳ ಘೋರ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವ್ ಏನ್ ಮಾಡಿದಿರಾ ಸ್ವಾಮಿ ಸಿದ್ದರಾಮಯ್ಯ ಸಾಹೇಬ್ರೆ? ನೀವು ಅರ್ಧ ಪರ್ಸೆಂಟ್ ಹೆಚ್ಚು ಮಾಡಿರಿ. ಬಿಜೆಪಿ ಗೌರ್ಮೆಂಟ್ ನಾಲ್ಕೂವರೆ ಪರ್ಸೆಂಟ್ ಹೆಚ್ಚು ಮಾಡಿ ನಮಗೆ ನಾಲ್ಕು ಜಾತಿಗೆ ಮಾತ್ರ ಸೀಮಿತ ಮಾಡಿತ್ತು. ನೀವೇನ್ ಮಾಡಿರಿ ಸ್ವಾಮಿ? ನೀವು ಅರ್ಧ ಪರ್ಸೆಂಟ್ ಹೆಚ್ಚು ಮಾಡಿ ಐವತ್ತೊಂಬತ್ತು ಜಾತಿ ಸೇರಿಸಿ ನಮಗೆ ಅರವತ್ಮೂರು ಜಾತಿ ಕೊಟ್ಟು ಐದು ಪರ್ಸೆಂಟ್ ಅನ್ನು ಕೊಟ್ಟು ನಮಗೆ ಘೋರ ಅನ್ಯಾಯ ಮಾಡಿದಾರಲ್ಲ ಸ್ವಾಮಿ. ಇದನ್ನ ನಿಮ್ಗೆ ಒಂದು ನಮ್ಮ ಸಮಾಜ ಮುಖಾಂತರ ಭೂವಿ ಕೋರ್ಮಾ ಕೋರ್ಚ ಎಲ್ಲ ಸಮಾಜದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ ಕೊಡಕ್ಕೆ ಇಚ್ಛೆ ಪಡ್ತೀನಿ. ನೀವು ಇದಕ್ಕೆ ಕೈ ಬಿಡ್ರಿ. ನಮಗೆ ಹದಿನೇಳು ಪರ್ಸೆಂಟ್ ಅಲ್ಲಿ ನೂರ ಒಂದು ಜಾತಿ ಏನಿದೆಲ್ಲ ಅದನ್ನು ಮುಂದುವರ್ಸ್ರಿ. ಇಲ್ಲಿದ್ರೆ ಒಳ ಮೀಸಲಾತಿ ಮಾಡ್ತಿದ್ರೆ ಇದನ್ನೇ ಐದು ಪರ್ಸೆಂಟ್ ಕೊಡಿ, ಐವತ್ತೊಂಬತ್ತು ಜಾತಿನ ಹೊರಗೆ ಹಾಕಿ ನಮಗೆ ನಾಲ್ಕು ಜಾತಿಗೆ ಮಾತ್ರ ನಮ್ಗೆ ಐದು ಪರ್ಸೆಂಟ್ ಕೊಡಿ. ಆವಾಗ ನಾವು ಒಪ್ಪಕ್ ಸಾಧ್ಯ ಆಗತ್ತೆ. ಇಲ್ಲಿದ್ರೆ ಮುಂಬರುವ ದಿನಗಳಲ್ಲಿ ರಕ್ತಪಾತವಾದಿತ್ತು ಸಿದ್ದರಾಮಯ್ಯ ಸಾಹೇಬ್ರೆ, ರಕ್ತಪಾತವಾದಿತ್ತು. ಯಾರ ಸಮಾಜ ಕೋ ಭೂವಿ ಕೊರ್ಮ ಈ ನಾಲ್ಕು ಸಮಾಜ ಏನಿದೆಯಲ್ಲ ಬೆಂಕಿ ಇದೆ. ಈ ಹಿಂದೆ ಸರ್ಕಾರ ಬೆಂಕಿಯಲ್ಲಿ ಕೈ ಹಾಕಿದಕ್ಕೆ ಕೈ ಸುಟ್ಕೊಂಡು ಕಾಂಗ್ರೆಸ್ ಬಂದಿದೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೂ ಬೆಂಕಿಗೆ ತಟ್ಟು ಅಂತ ಸಿಚುವೇಶನ್ ನೀವು ಪಡ್ಕೋಬೇಡಿ. ಇದು ಒಂದು ಎಚ್ಚರಿಕೆ ಕೊಡ್ತೀನಿ. ಇದಕ್ಕೆ ನೀವು ನಿಮ್ಗೆ ಮನವಿಯನ್ನು ಕೂಡ ಮಾಡ್ಕೋತೀವಿ. ನೀವು ದಯಮಾಡಿ ಇದನ್ನೇ ಕೈ ಬಿಡ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಡಾಕ್ಟರ್ ಅರವಿಂದ್ ಲಮಾಣಿ, ಬಂಜಾರ ಸಮಾಜ ಮುಖಂಡರು. ಸಿದ್ದರಾಮಯ್ಯ ಸುಳಿ ಮಗ ಸತ್ತು, ಹಲ್ಕಡೆ ಬೋಸ್ಲಿ ಮಗ ಸತ್ತು. ಸಿದ್ದರಾಮಯ್ಯ ಈ ನೀಚ ಸಿದ್ದರಾಮಯ್ಯ ನಮಗೆ ಒಳ ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿದಂತ ಸಿದ್ದರಾಮಯ್ಯಗೆ ನಾವು ತಕ್ಕ ಪಾಠ ಕಲಿಸುವವರೆಗೂ ನಮ್ಮ ಹೋರಾಟ ಇರುತ್ತದೆ ಬಂಧುಗಳೇ. ಬೇಕೇ ಬೇಕು. ಒಳ ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಮಾಡಿದಂತ ಈ ಭ್ರಷ್ಟ ಸರ್ಕಾರ, ಈ ಭ್ರಷ್ಟ ಸಿದ್ದರಾಮಯ್ಯಗೆ ತಕ್ಕ ಪಾಠ ಕಲಿಸುವವರೆಗೂ ನಮ್ಮ ಹೋರಾಟ ಇರುತ್ತೆ.
ಆತ್ಮೀಯರೇ, ಇವತ್ತು ಒಳ ಮೀಸಲಾತಿ ವಿರೋಧಿ ಹೋರಾಟ ಸಮಿತಿಯ ಹೋರಾಟದ
ಏಣ ಏಣ ಅಲ್ಲೇ ಅಲ್ಲೇ ಇದ್ರಿ, ಅಲ್ಲೇ ಇರ್ರಿ.
ಆತ್ಮೀಯರೇ, ಸಮುದಾಯದ ಎಲ್ಲ ತಾಯಂದಿರು, ಹಿರಿಯರು, ಯುವಕರು, ಸಹೋದರ ಸಹೋದರಿಯರು ಸೇರಿ ಈ ಸಿದ್ದರಾಮಯ್ಯ ಸರ್ಕಾರದ ವಿರೋಧವಾಗಿ ಇವತ್ತೊಂದು ಪ್ರತಿಭಟನೆ, ಅದ್ದೂರಿಯಾದ ಪ್ರತಿಭಟನೆಯನ್ನು ನಡೀತಾ ಇದೆ. ಇದರಲ್ಲಿ ಸಂಸ್ಕೃತ ಸರ್ವ ಸಮಾಜದ ಹಿರಿಯರು, ಯುವಕರು ತಮಗಾದ ಅನ್ಯಾಯವನ್ನು ಹಂದಿಗಳನ್ನು ಪ್ರದರ್ಶಿಸುವ ಮೂಲಕ ಈ ಒಂದು ಮೆರವಣಿಗೆಯಲ್ಲಿ ಸಾಮೀಲಾಗಿದ್ದಾರೆ. ಬಹುಮುಖ್ಯವಾದ ಒಂದು ಸಂಗತಿ, ವಿಜಯಪುರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಹಂದಿಗಳನ್ನು ಪ್ರದರ್ಶಿಸುತ್ತಾ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರವನ್ನು ಕೂಗುತ್ತಾ ಈ ಹಂದಿಗಳನ್ನು ಅವರು ನೋಡಿ ಸಿದ್ದರಾಮಯ್ಯನವರೇ, ಈ ಜನರಿಗೆ ತಾವು ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಹಂದಿಯನ್ನು ಸಾಕುವಂತ ಜನ, ಹಂದಿಯನ್ನು ಸಾಕುವಂತ ಜನ ಕೆಳವರ್ಗದ ಜನ ಎಂದು ನಿಮ್ಮ ನಿಮ್ಮ ವಿರೋಧ ಹೋರಾಟವನ್ನು ಮಾಡುತ್ತಿದ್ದಾರೆ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸಲು ಸಿದ್ಧರಾಗಿದ್ದಾರೆ. ಸೇವಾಲಾಲ್ ದೇವ್ ಮಹಾರಾಜ್ ಕಿ, ಸೇವಾಲಾಲ್ ಮಹಾರಾಜ್ ಕಿ, ಶರಣ ನೂಲಿ ಕಂದಾಯನವರಿಗೆ ಶರಣ ನೂಲಿ.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೇಕೇ ಬೇಕು ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಏ ಡಿ ಕೆ ಸಿ, ಏ ಸಿದ್ದರಾಮಯ್ಯ, ನಾವು ಕೊಟ್ಟಿದ್ದ ಭಿಕ್ಷೆದಿಂದ ನೀ ಆರ್ಸ್ ಬಂದಲ್ಲೋ, ದೊಡ್ಡ ಅನ್ಯಾಯ ಮಾಡಿದವಲ್ಲೋ ಯಪ್ಪ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ओरे मटीना गोरा समाजेर भियाओ समायाओ रे।
ಮೊನ್ನೆ ತಾನೇ ಹಾವೇರಿ ತಾಲೂಕಿನಲ್ಲಿ ಹಾವೇರಿಯಿಂದ ಗದಗದಿಂದ ಹಾವೇರಿವರೆಗೂ ಪಾದಯಾತ್ರೆ ಮಾಡಿ ಸುಮಾರು ಒಂದು ಐವತ್ತೇಳು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಸಿರಿಲಿಂಗಪ್ಪವರು ಎಲ್ಲ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದು ವೇಳೆ ಸರ್ಕಾರ ಕೇಳಿರಂದ್ರೆ ಬರುವಂತ ದಿನದಲ್ಲಿ ಬಿಜಾಪುರ ಬಸವ ಬಾಗೇವಾಡಿಯಿಂದ ನಾವು ಈ ಬಸವನಾಡದಿಂದ ಬೆಂಗಳೂರು ಚಲುವಂತ ಚಳವಳಿಯನ್ನು ಮಾಡಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿ ಬಂಧುಗಳೇ, ಯಾರು ಮಾತಾಡೋರಿದ್ರು ಈ ಮಾಹಿತಿ ಮೇಲೆ ಬರಬೇಕು. कोई बातें करा रहे तो डिजाउन भ्या, कोई बातें करा रहे तो माइक चल रहे डिजाउन चमकरो ना खेती सब केरचे केरी बातें गुलाबी छेड़े आपण राबा आपण खामाचा आपण भीक मागायला जात गाव आपण काय केलं आपण द्राक्षमय लेतानी आपण काय सगळं जमाचा मेहनत येते वो रप्या काय राज कर रे राजकीय जे ती तब शे मार बायो याडियो तब कतरी आईचो ओते मर्यामाचो लार मार याडीवर कोण आई होती शे धर्मणी याडीवर घरे नाही रेगीच उन्हें भी आज दाडेर मै शेर याडीवर बलान आपण उग्र होराटा करा. सदाकाल तम हीच प्रीती प्रेम होराटा रेणो समाज बेबेटांचा भविष्य देवाळी तमचो याडियो तम आज काय आमलीचो घण धन्यवाद तमेशन. आज सेन मार कळजेर वाटे मार बंधू बळगेन शेर काय.
ಹಾ, ಬರೋಬರ್ ಹಾ ಬರೋಬರ್.